Kamal Sridevi ಚಿತ್ರಕ್ಕೆ ತನ್ನ ಸಂಪೂರ್ಣ ಬೆಂಬಲ ಸೂಚಿಸ್ತಿರುವಂಥ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಯಾವ ಥರ ಬೆಂಬಲ ಕೊಡ್ತಾ ಇದ್ದಾರೆ, ಏನು ಅನ್ನೋದನ್ನ ಅವ್ರ ಹತ್ರ ಕೇಳೋಣ. ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಮಂಜು ಅಂತ. ಅಮ್ಕು ಡುಮ್ಕು, ಪ್ರೀತಿಯಿಂದ ಅಮ್ಕು ಡುಮ್ಕು ಅಂತ ನನ್ನದೇ ಅಂತ ಹೆಸರು ಮಾಡ್ಕೊಂಡಿದ್ದೀನಿ. ಈ ಹೆಸರು ಕೊಟ್ಟಿರೋ ಕರ್ನಾಟಕ ಜನತೆಗೆ ಎಂದೆಂದಿಗೂ ಚಿರಋಣಿಯಾಗಿರ್ತೀನಿ. ಆ್ಯಂಡ್ ಕಮಲ್ ಶ್ರೀದೇವಿ ಮೂವಿಗೆ ನನ್ನ ಒಂದು ಸಪೋರ್ಟ್ ಜಾಸ್ತಿ ಇರುತ್ತೆ, ಜಾಸ್ತಿ ಅಂದರೆ ಜಾಸ್ತಿ ಇರುತ್ತೆ. ಸಚಿನ್ ಸರ್ಗೆ, ನಮ್ಮ ಅಣ್ಣನಾದ ರಾಜವರ್ಧನ್ ಅಣ್ಣ, ಅವರು ನನಗೆ ಸಪೋರ್ಟಿವ್ ಆಗಿದ್ದಾರೆ. ಸಚಿನ್ ಸಾರು ಈ ಮೂವಿನ ಇನ್ನೂ ಎತ್ತರ ಮಟ್ಟಿಗೆ ಹೋಗಲಿ, ಒಳ್ಳೆ ಸಪೋರ್ಟಿವ್ ಆಗಿರೋಣ ಅಂತ ನಾನು ಬಂದಿದ್ದೀನಿ. ಬಂದು ನನ್ನಂಥ ಇರೋ ಅಷ್ಟು ಸೋಷಲಲ್ಲಿ ಇರೋ ಇನ್ಫ್ಲುಯೆನ್ಸರ್ಗಳ್ನ, ಕಮಲ್ ಶ್ರೀದೇವಿನ ಎತ್ತರ ಮಟ್ಟಿಗೆ ಜನಕ್ಕೆ ತೋರ್ಸೋಣ. ಯಾಕಂದರೆ ಹೊಸ ಹೊಸ ಮೂವಿಗಳು ಬರ್ತೈತೆ, ಹೊಸ ಹೊಸ ನಟರನ್ನ ಹಾಕ್ಕೊಂಡು ಮಾಡೋರೆ ಈ ಮೂವಿನ. ಪ್ರತಿಯೊಬ್ರಿಗೂ ಅವಕಾಶ ಸಿಕ್ಕಲಿ, ಇನ್ನು ಮುಂದೆ ಬರಲಿ, ನಮ್ಮದು ನಮಗೂ ಒಂದು ಟ್ಯಾಲೆಂಟ್ ಇದೆ ಅಂತ ತೋರಿಸ್ಲಿ ಅಂತ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದೀನಿ.
ಎಸ್, ಅಮ್ಕು ಡಮ್ಕು ಅಂದರೆ ನನಗೆ ಸರಿಯಾಗಿ ಗೊತ್ತಾಗಲಿಲ್ಲ. ಬಟ್ ನೀವೆಲ್ಲ ಯೂಟ್ಯೂಬಲ್ಲಿ ಎಲ್ಲ ಕಡೆ ರೀಲ್ಸಲ್ಲಿ ಓಡ್ತಾ ಇದ್ದಾರೆ ಅಂತ ನೋಡಿದ್ದೀನಿ. ಬಟ್ ಏನಿದು ಅಮ್ಕು ಡಮ್ಕು? ಜನರಿಗೆ ಏನಕ್ಕೆ ಹೇಳ್?
ಅಮ್ಕು ಡುಮ್ಕು ಮೀನಿಂಗ್ ಅಂದರೆ ಅದು ತುಂಬ ಇದೆ. ಎಲ್ಲರ ಲೈಫಲ್ಲೂ ಅಮ್ಕು ಡುಮ್ಕು ಆಗಿರುತ್ತೆ. ಅಮ್ಕು ಡುಮ್ಕು ಅನ್ನೋದು ಸೋತಿ ಎದ್ದು ಇವತ್ತು ಒಂದು ಮನುಷ್ಯ ನಿಂತ್ಕೊಂಡಿರೋನೆ ಅಕ್ಕಿ ಥರ ಹಾರಾಡೋಕ್ಕಾಗೋದು. ಇವತ್ತು ಅಕ್ಕಿ ಥರ ಹಾರಾಡೋಕ್ಕೆ ಕೊಟ್ಟಿರೋ ಪ್ರತಿಯೊಂದು ಕರ್ನಾಟಕ ಜನತೆಗೆ ತುಂಬ ತುಂಬ ಮನ್ಸಾರ ಹೇಳ್ತೀನಿ ಧನ್ಯವಾದಗಳು ಅಂತ.
ಎಸ್, ಆ ಅಮ್ಕು ಡಮ್ಕು ಡೈಲಾಗ್ನ ನಾವು ಒಂದ್ಸರಿ ತಿಳ್ಕೊಳ್ಳೋಣವಾ?
ಹಾಂ ಸರ್.
ಎಸ್,
ಅಮ್ಕು ಡುಮ್ಕು ಅಮಾಲ್ ಡುಮಾಲ್ ಡಿಂಡೆಕ್ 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 ಕೊಡ್ತಾ ಇದ್ರೆ ಶಾರ್ಟು ಅಮ್ಮ ಅಮ್ಕು ಡುಮ್ಕು ಅಮಾಲ್ ಡುಮಾಲೆ. Thank you so much Star Kannada, ಈ ಒಂದು ಅವಕಾಶ ಕೊಟ್ಟು ಇಷ್ಟೊತ್ತು ನನ್ನ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದಗಳು sir.
thank you so much. ಒಳ್ಳೆಯದಾಗಲಿ ಅಮ್ಕು ಡಮ್ಕು ಅವ್ರಿಗೆ. ಆ, ವಿಶೇಷವಾಗಿ ಕನ್ನಡ ಚಿತ್ರಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ ಕಮಲ್ ಶ್ರೀದೇವಿಗೆ, ಅವ್ರಿಗೂ ಅವ್ರ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
Thank you so much sir.
Thank you, thank you.